ಬಹುದಿನಗಳ ಬೇಡಿಕೆ ಆದಂತಹ ಈ ಒಂದು ಕರ್ನಾಟಕ ಸಾರಿಗೆ ಬಸ್ನ ಅತಿ ಹೆಚ್ಚು ನಾಗಮಂಗಲ ಮತ್ತು ಕುಣಿಗಲ್ಲು ಜನ ವಾಸ ಇರ್ತಕ್ಕಂಥ ಈ ಪ್ರದೇಶದಿಂದ ಸಾರ್ವಜನಿಕ ತುಂಬ ಅನುಕೂಲವಾಗುವಂಥ ಒಂದು ವ್ಯವಸ್ಥೆನ ಮಾನ್ಯ ಶಾಸಕರಾದ ಗೋಪಾಲಯ್ಯನವರು ಇವತ್ತು ಮಾಡಿದ್ದಾರೆ. ಬೆಳಗ್ಗೆ ಎಂಟುವರೆಗೆ ನಮ್ಮ ನಂದಿನಿ ಬಡಾವಣೆಯಿಂದ ರಾಜ್ಕುಮಾರ್ ಸಮಾಧಿನ ಮುಖೇನ ಕುಣಿಗಲ್ ಮಾರ್ಗವಾಗಿ ನಾಗಮಂಗಲ ತಲುಪಿ ತಿರ್ಗಾ ಸಂಜೆ ಮೂರುವರೆಗೆ ಸಹ ಈ ಬಸ್ಸು ವಾಪಸ್ ಬರಲಿಕ್ಕೆ ಪ್ರತಿದಿನ ಏನಿಂತ ನಾವು ಇಲ್ಲಿಂದ ಗ್ರಾಮೀಣ ಪ್ರದೇಶದಿಂದ ಬಂದಿರೋ ಜನಗಳು ಹೆಚ್ಚು ವಾಸ ಮಾಡ್ತಾ ಇದ್ದೀವಿ. ನಂದಿನಿ ಮಲ ಬಡಾವಣೆ, ಮಾರುತಿ ನಗರ, ಲಗ್ಗೆರೆ, ಇಲ್ಲಿ ತುಂಬ ವಾಸಿಗಳಿರ್ತಕ್ಕಂಥ ಈ ಪ್ರದೇಶದಲ್ಲಿ ನಾವು ಬಸ್ ಹತ್ಬೇಕಾದ್ರೆ ಮೆಜೆಸ್ಟಿಕ್ಕು, ನವರಂಗು ಇಲ್ಲ ಗೊರಗುಂಟೆಪಾಳ್ಯಕ್ಕೆ ಹೋಗ್ಬೇಕಾಯ್ತು. ಆದರೆ ನಮ್ಮ ಊರು ಬಾಗಿಲಿಗೆ ಒಂದು ಬಸ್ ಬಂದಿದೆ ಅಂದರೆ ಜನಕ್ಕೆ ಒಂದು ಹರ್ಷೋದ್ದಾಗ ಏನು ಒಂದು ಕೆರೆ ಕಟ್ಟಿ ನೀರು ಬಿಟ್ಟಾಗ ಎಷ್ಟು ರೈತರು ಆನಂದ ಪಡ್ತಾರೋ ಅದೇ ರೀತಿ ನಾವು ಜನಗಳು ಒಂದು ಸಾರಿ ಒಂದು ಸರ್ಕಾರದ ಸವಲತ್ತು ಏನಾದ್ರು ಪಡೆದಾಗ ಅಷ್ಟು ಖುಷಿ ಪಡ್ತಕ್ಕಂಥ ಒಂದು ಈ ಸಾರಿಗೆ ವ್ಯವಸ್ಥೆನ ಮಾನ್ಯ ಶಾಸಕರ ಗೋಪಾಲ ಮಾಡಿದ್ದಾರೆ. ಅವರು ತುಂಬ ಧನ್ಯವಾದಗಳು. ದಯಮಾಡಿ ಇನ್ನು ಇಲ್ಲಿರ್ತಕ್ಕಂಥ ಎಲ್ಲ ಇನ್ನೂ ಸಾರ್ವಜನಿಕ ಎಷ್ಟೋ ಜನಕ್ಕೆ ಅವರು ಮೂಡಿಸ್ಬೇಕು, ಎಷ್ಟೋ ಜನಕ್ಕೆ ಇನ್ನೂ ಗೊತ್ತಿಲ್ಲ. ಇನ್ನು ಮುಂದಕ್ಕೆ ನಮ್ಮ ಅಕ್ಕಪಕ್ಕದ ಎಲ್ಲ ಬಡಾವಣೆ ನಾಗರಿಕರು ಗೊರಗುಂಟೆಪಾಳ್ಯಕ್ಕೆ, ನವರಂಗೆ, ಮೆಜೆಸ್ಟಿಕ್ಗೆ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಬಡಾವಣೆಗೆ ಬಸ್ ಬರ್ತದೆ, ಇಲ್ಲೇ ಬಸ್ ಹತ್ತಿ ಇಲ್ಲಿಂದಲೇ ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾವು ನಾವು ಸಹ ಇವತ್ತಿನ ದಿನ ಪ್ರಯಾಣ ಮಾಡಿ ಬಸ್ನ ಚಾಲನೆ ಕೊಡ್ತಾ ಇದ್ದೀವಿ. ನಾನು ಶಾಸಕರು ಗೋಪಾಲ ಬಂದು ಇದ್ದಾರೆ. ಎಲ್ಲರೂ ಒಳ್ಳೆಯದಾಗಲಿ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರು, ಅಭಿವೃದ್ಧಿ ಹರಿಕಾರರು, ಸಾಧನೆಯ ಸರ್ದಾರರಾದಂಥ ಸನ್ಮಾನ್ಯ ಕೆ ಗೋಪಾಲಯ್ಯನವರ ಪ್ರಯ ಸತತ ಪ್ರಯತ್ನದ ಫಲದಿಂದ ಏ ಇಲ್ಲಿ ಕುಣಿಗಲ್ ತಾಲೂಕು, ಅಮೃತೂರು, ಕುಣಿಗಲ್ಲು, ನೆಲಮಂಗಲ, ನಾಗಮಂಗಲ, ಬೆಳ್ಳೂರು, ಕೌಡ್ಲೆ, ಜಾಲಾಪುರ, ಸೂಬಿನಕೆರೆ, ಅದುಂಗೆರೆ, ಯಾ ಎಲ್ಲ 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 ಜನಾಂಗದ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಂದಿ ನಂದಿನಿ ಲೇಔಟು ಮತ್ತು ಕುಣಿಗಲ್ ನಾಗಮಂಗಲ ನಿವಾಸಿಗಳ ಮೂಲ ನಿವಾಸಿಗಳ ಪರವಾಗಿ ಉತ್ಪೂರ್ವಕವಾದಂಥ ಕೃತಜ್ಞತೆಗಳು ಹಾಗೂ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ ಸರ್.
ಸರ್, ಬೆಂಗಳೂರು ಬದುಕು ಅರಸಿ ಬಂದಂತಹ ನಗರ ನಿಮ್ಮ ಪಾಲಿಗೆ. ಬಟ್ ಇವತ್ತು ಒಂಥರ ಇದು ನೆಂಟರು ಮನೆ ತರನೂ ಇರುತ್ತೆ ನಿಮಗೆ. ಸೊ ಇಲ್ಲಿಂದ ತವ್ರ ಮನೆಗೆ ದಿನನಿತ್ಯ ಪ್ರಯಾಣ ಮಾಡ್ತಕ್ಕಂಥ ಅವಕಾಶ ಕಲ್ಪಿಸಿದ್ದಾರೆ ಶಾಸಕರು, ಏನ್ ಹೇಳ್ತಾರೆ?
ಹೌದು ಸರ್, ತುಂಬ ಇದು ಮರೆಯಲಾರದಂತಹ ಅಭೂತಪೂರ್ವವಾದಂತಹ ಸಾಧನೆ ಅಂತಂದರೆ ತಪ್ಪಾಗಲಾರದು ಸರ್. ಅದಕ್ಕೆ ಅವ್ರಿಗೆ ಮತ್ತೊಮ್ಮೆ ನಾವು ಇವರೆಲ್ಲರ ಪರವಾಗಿ ಉತ್ಪೂರ್ವಕವಾದಂಥ ಧನ್ಯವಾದಗಳು ಹಾಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಸರ್.
ಮಾನ್ಯ ಶಾಸಕರು ಗೋಪಾಲಯ್ಯನವರು ನಮಗೆ ಸಾರಿಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಜನಕ್ಕೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ, ಒಳ್ಳೇದಾಗಲಿ.
ಸರ್, ಒಂದೇ ಬಸ್ಸು ನಂದಿನಿ ಲೇಔಟ್ ಇಂದ ಹೊರಟ್ರೆ ಎರಡು ಡಿಸ್ಟಿಕ್ ನ ಹಾದು ಹೋಗೋ ತರ ಒಂದು ಪ್ಲಾನ್ ಮಾಡಿದ್ದಾರೆ. ಯಾಕಂದ್ರೆ ಕುಣಿಗಲ್ ಬಂದು ತುಮಕೂರು ಡಿಸ್ಟಿಕ್ ಬರುತ್ತೆ, ನಾಗಮಂಗಲ ಬಂದು ಮಂಡ್ಯ ಡಿಸ್ಟಿಕ್ ಬರುತ್ತೆ.
ಹ್ಞೂ
ನಿಮ್ಮ ಭಾಗಕ್ಕೂ ಬಸ್ ವ್ಯವಸ್ಥೆ ಮಾಡಿದ್ರಿಂದ ತಮ್ಗೆ ಏನು ಅನ್ಸುತ್ತೆ?
ನಮಗೆ ಭಾಳ ಖುಷಿ ಆಯ್ತಾ ಇದೆ.
ಈ ಭಾಗದ ಆ ಭಾಗದ ಜನಗಳಿಗೆ, ಇಲ್ಲಿ ಇರ್ತಕ್ಕಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲಿರೋರಿಗೆ ಎಲ್ಲರಿಗೂ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ವಿ ಅಷ್ಟೆ.
ಇದನ್ನು ಉಪಯೋಗ ಪಡ್ಕೊಳ್ಳಿ.